ತಮಗೆಲ್ಲ ಗೊತ್ತಿದೆ, ಪರಕೀಯ ರಾಷ್ಟ್ರಗಳಲ್ಲಿ ಸಾಕಷ್ಟು ಯುದ್ಧಗಳು ಇತ್ತೀಚೆಗೆ ನಡೀತಾ ಇದೆ. ಕಾರಣ ಅಲ್ಲಿ ಮತ್ತೊಂದು ರಾಷ್ಟ್ರದ ಮೇಲೆ ಅವಲಂಬನೆ ಇದೆ, ಅಂದ್ರೆ ಸ್ವಾವಲಂಬನೆ ಇಲ್ಲ. ಸ್ವಾವಲಂಬನೆಯನ್ನ ನಾವು ಸಾಧಿಸಿ ಮಾತನಾಡೋದಾದ್ರೆ, ಕೆಲವೊಂದು ರಾಷ್ಟ್ರಗಳಲ್ಲಿ ನಮ್ಮ ಡಿಸ್ಟ್ರಿಬ್ಯೂಷನ್ ಅಥವಾ ಟ್ರಾನ್ಸ್ಮಿಷನ್ ಲಾಸ್ ಟೋಟಲ್ ಎರಡೂ ಸೇರಿ 3% ಇದೆ ಅಥವಾ 3.5% ಇದೆ. ಅಂದ್ರೆ ಮುಖ್ಯವಾಗಿ ವಿದ್ಯುತ್ ಶಕ್ತಿ ಸೆಕ್ಟರ್ನಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ಯಾವ ರಾಷ್ಟ್ರ ಮುಂದೆ ಬರುತ್ತೆ, ಅವರು ಸ್ವಾವಲಂಬನೆಯನ್ನು ಸಾಧಿಸಲಿಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಮುಂದೆ ಬರಲಿಕ್ಕೆ ವಿದ್ಯುತ್ ಶಕ್ತಿ ನಮ್ಮ ಕ್ಷೇತ್ರ ಅಂದ್ರೆ ಇಂಧನ ಇಲಾಖೆಯ ಒಂದು ಕೊಡುಗೆ ಬಹಳ ಅಪಾರವಾದದ್ದು. ನಾನು ಜಸ್ಟ್ ಇಲ್ಲಿ ಬರ್ಲಿಕ್ಕೆ ಮೊದಲು ನಮ್ಮ ಸೀನಿಯರ್ ಆಫೀಸರ್ಸ್ ಜೊತೆ ಮಾತಾಡ್ತಾ ಇದ್ದೆ, we should reduce interruptions ಅಂತ. ಮೊನ್ನೆ ನಾವು ಮಾತಾಡ್ತಾ ಇದ್ವಿ, ಇಂಟರಪ್ಷನ್ಸ್ ಬಹಳ ಇದೆ ನಮ್ಮಲ್ಲಿ, ಕಡಿಮೆ ಮಾಡಬೇಕು. ಕಾರಣ ಏನಂತಂದ್ರೆ it affects manufacturing. So ಮ್ಯಾನುಫ್ಯಾಕ್ಚರಿಂಗ್ನ ಮಾಡಿದಷ್ಟು, ಫಾರ್ ಎಕ್ಸಾಂಪಲ್ ನೀವು ಜಪಾನ್ ಟೋಕಿಯೋ ತಗೊಳ್ಳಿ, ನೀವು ಸಾಕಷ್ಟು ಟೊಯೋಟಾ ಇಂಡಸ್ಟ್ರಿ ತಗೊಳ್ಳಿ, ಅಂಥದ್ದು ಹತ್ತಾರು ನೂರಾರು ಸಾವಿರಾರು ಇಂಡಸ್ಟ್ರೀಸ್ ಅವ್ರದ್ದು ಜಪಾನ್ನಲ್ಲಿದೆ. ಅವರು ಮತ್ತೊಂದು ದೇಶಗಳಲ್ಲಿ ಅವರ ಇಂಡಸ್ಟ್ರೀಸ್ನ, ಅವರು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ನ ಕ್ರಿಯೇಟ್ ಮಾಡಿದ್ದಾರೆ. That is their strength. ಹಾಗಾಗಿ ನಾವು ನಮ್ಮಲ್ಲಿ ನಮ್ಮ ಸ್ಟ್ರೆಂತನ್ನು ಇಂಪ್ರೂವ್ ಮಾಡ್ಕೋಬೇಕಂದ್ರೆ ಒಂದು ಹ್ಯೂಮನ್ ರಿಸೋರ್ಸಸ್. ಹ್ಯೂಮನ್ ರಿಸೋರ್ಸಸ್ ನಮ್ಮಲ್ಲಿ ಸಾಕಷ್ಟು ಇದೆ ಮತ್ತು ಬಹಳಷ್ಟು ಜನ ನಮ್ಮಲ್ಲಿ ಬುದ್ಧಿವಂತರು ಇದ್ದಾರೆ, ಇದ್ದೀವಿ. ಸೊ ಜೊತೆಗೆ ನಾವು ಇಲಾಖೆಯಿಂದ ಹೇಳೋದಾದ್ರೆ ನಾವು ಇನ್ನೂ ಹೆಚ್ಚಿನ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಅಂದರೆ we should own, ನಮಗೆ ಕೊಟ್ಟಿರ್ತಕ್ಕಂತಹ ಜವಾಬ್ದಾರಿಯನ್ನು ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅರಿತುಕೊಂಡು ನಾವು ಕೆಲಸ ಮಾಡಿ ದೇಶದ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ನಾವು ಸಾಕಷ್ಟು ಕೊಡುಗೆಯನ್ನು ಕೊಡಲಿಕ್ಕೆ ಇನ್ನೂ ಸಾಕಷ್ಟು ಅವಕಾಶ ಇದೆ.
ಸಮಸ್ತ ನೌಕರ ಬಾಂಧವರಿಗೆ, ಸೇವಾದಳ ತಂಡದವರಿಗೆ ಹಾಗೂ ಭದ್ರತಾ ಸಿಬ್ಬಂದಿಯವರಿಗೆ ಬೇವಿಕಂ ವತಿಯಿಂದ ಆತ್ಮೀಯ ಧನ್ಯವಾದಗಳು.
ಸರ್, ನೀವು ಅಡ್ಡ ಬಂದಿದ್ದೀರಾ?
ಸೊ ನಾನು ಈಗಾಗಲೇ ಹೇಳಿದೆ, ನಾವು ನಮಗೆ ಸ್ವಾತಂತ್ರ್ಯ ಅಂತ ಕೊಟ್ಟಂತಹ ಮಹನೀಯರನ್ನ ನೆನೆಸ್ಕೊಳ್ಳುವಂಥದ್ದು, ಅವರು ಹಾಕಿ ಕೊಟ್ಟಂತಹ ದಾರಿಯಲ್ಲಿ ನಾವು ಹೋಗುವಂಥದ್ದು, ದೇಶದ ಮುನ್ನಡೆಗೆ ನಾವೆಲ್ಲರೂ ಶ್ರಮಿಸಬೇಕು ಅಂತ. ಅದರಲ್ಲೂ ಇಂಧನ ಇಲಾಖೆಯಲ್ಲಿ ವಿಶೇಷವಾಗಿ ಇಂಧನ ಇಲಾಖೆಯ ಒಂದು ಜವಾಬ್ದಾರಿ ಬಹಳ ಇದೆ. ನಾವು ಯಾವುದೇ ಒಂದು ಎಕನಾಮಿಕ್ ಇಂಡಿಕೇಟರ್ ಅಥವಾ ಎಕನಾಮಿಕ್ ಗ್ರೋತ್ ಆಗಬೇಕು ಅಂತಂದರೆ ಇಂಡಸ್ಟ್ರಿ ಅಥವಾ ಮತ್ತೊಂದು ಗ್ರೋತ್ ಅಥವಾ ಇದ್ದೇ ಇರ್ತದೆ. ಅದಕ್ಕೆ ಪೂರಕವಾಗಿ ನಾವು ಇಂಧನವನ್ನು ಪೂರೈಕೆ ಮಾಡುವಂಥ ಜವಾಬ್ದಾರಿ ನಮ್ಮಲ್ಲಿದೆ. ಅಂದರೆ ಎಲೆಕ್ಟ್ರಿಸಿಟಿ ಗ್ರೋತ್ ಏನಿದೆ, that is the indicator of economic growth ಅಂತ ಹೇಳ್ತೀವಿ. ಸೊ ಹಾಗಾಗಿ ನಮ್ಮ ಎಲ್ಲ ಸಿಬ್ಬಂದಿನೂ ಕೂಡ ನಾವೇನು ಕೆಲಸವನ್ನು ಮಾಡ್ತಾ ಇದ್ದೀವಿ ಇನ್ನೂ ಅದನ್ನು we have to own it, we have to improve our performance. So for example, electrical interruptions ಇರ್ಬೋದು, ಅದನ್ನು ಕಡಿಮೆ ಮಾಡಬೇಕು. ಇಂಟ್ರಪ್ಷನ್ಸ್ ಆದರೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಅಫೆಕ್ಟ್ ಆಗ್ತದೆ. ಹಾಗೆ ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡೋಣ ಅಂತ ನಾವೆಲ್ಲರೂ ಆಲೋಚನೆ ಮಾಡೋಣ.
ಗ್ರೀನ್ ಸಿಟಿಗೆ ಇವಾಗ ಎಲೆಕ್ಟ್ರಿಕ್ ವೆಹಿಕಲ್ಸ್ ತುಂಬ ಹೆಚ್ಚುತ್ತಾ ಇದೆ. ಸೊ ಇದ್ರ ಬಗ್ಗೆ ತಾವು ಹೇಳೋದಾದ್ರೆ ಸರ್?
ಎಲೆಕ್ಟ್ರಿಕ್ ಚಾರ್ಜಿಂಗ್ ಸ್ಟೇಷನ್, ಹಾಂ, ಎಲೆಕ್ಟ್ರಿಕ್ ವೆಹಿಕಲ್ ಸಂಬಂಧಪಟ್ಟಂತೆ ದೇಶದಲ್ಲಿ ಬೆಂಗಳೂರಿನಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಹಳಷ್ಟು ಗ್ರೋತ್ ಇದೆ, ಬೇಡಿಕೆ ಇದೆ.
ಕರೆಕ್ಟ್.
ತಕ್ಕನಾಗೆ ನಾವು electric charging stations, EV charging stations ಅಂತ ಕರಿತೇವೆ, ಅದು ಬೇಕಾಗ್ತದೆ. ಸೊ ಬೆಂಗಳೂರು, ಕರ್ನಾಟಕ, ಅದರಲ್ಲೂ ಇಡೀ ದೇಶದಲ್ಲೇ ನಂಬರ್ ಆಫ್ ಚಾರ್ಜಿಂಗ್ ಸ್ಟೇಷನ್ ಹೊಂದಿರೋದ್ರಲ್ಲಿ ಪ್ರಪ್ರಥಮ ಇದೆ. ನಾವು ಸುಮಾರು 5800 ಚಾರ್ಜಿಂಗ್ ಸ್ಟೇಷನ್ಸ್ ನಮ್ಮಲ್ಲಿ ಇದೆ. ಸೊ ನಾವು ಬೆಂಗಳೂರು ಬಹಳ ಮುಂಚೂಣಿನಲ್ಲಿದ್ದೀವಿ. ನಾವು ಬೆಸ್ಕಾಮಿಂದ ಕೂಡ ಸುಮಾರು 250 ಚಾರ್ಜಿಂಗ್ ಸ್ಟೇಷನ್ನ ನಾವು ಎಸ್ಟಾಬ್ಲಿಷ್ ಮಾಡಿದ್ವಿ. ಇನ್ನೂ ನೂರಾರು ಸಾವಿರಾರು ಚಾರ್ಜಿಂಗ್ ಸ್ಟೇಷನ್ನ ನಾವು ಸ್ಥಾಪಿಸೋರಿದ್ದೀವಿ. ಇವತ್ತು ತಾವು ನೋಡಿದ್ರೆ ಇಲ್ಲೇ ಒಂದು ಬ್ಯಾಟ್ರಿ ಸ್ವಾಪಿಂಗ್ ಸ್ಟೇಷನ್ ಅಂತ ಒಂದನ್ನು ಮಾಡಿದ್ವಿ.
ಕರೆಕ್ಟ್.
ಸೊ ಅದರಿಂದ ಬಹಳಷ್ಟು ಅನುಕೂಲ ಆಗ್ತದೆ ಎಲೆಕ್ಟ್ರಿಕಲ್ ವೆಹಿಕಲ್ಗೆ ಗಳನ್ನು ಅದರ ಅಭಿವೃದ್ಧಿಗೆ ಉತ್ತೇಜನ ಕೊಡಲಿಕ್ಕೆ ನಮ್ಗೆ.
ಸರ್, ಎಲ್ಲ ಭಾರತೀಯರಿಗೂ ಒಂದು ಮೆಸೇಜ್ ಕೊಡೋದಾದ್ರೆ ಸರ್ ಈಗ?
ನಾವು ಸ್ವತಂತ್ರ ಅಂದರೆ ನಾನು ಈಗಾಗಲೇ ಹೇಳಿದೆ, ಪರಕೀಯರನ್ನ ಹೊರಗೆ ಕಳಿಸಿದಷ್ಟೇ ಸ್ವತಂತ್ರ ಅಲ್ಲ, ನಾವು ಸ್ವಾವಲಂಬಿಗಳಾಗಬೇಕು. ನಾವು ಬೇರೆಯವ್ರ ಮೇಲೆ ಯಾವುದೇ ವಿಚಾರಕ್ಕೂ ಡಿಪೆಂಡೆನ್ಸಿ ಇರಬಾರ್ದು. ಆ ನಿಟ್ಟಿನಲ್ಲಿ ನಾವು ಬೆಳೆದಾಗ ಮಾತ್ರ ನಿಜವಾದ ಸ್ವತಂತ್ರ ಬರುತ್ತೆ. ಹಾಗಾಗಿ ನಾವೆಲ್ಲರೂ ಒಮ್ಮತದಿಂದ ದುಡಿಯೋಣ, ನಮ್ಮ ಸ್ವತಂತ್ರ, ನಮ್ಮ ದೇಶಕ್ಕೆ ಸ್ವಾವಲಂಬನೆ ಅಂತ ಹೇಳೋಣ. Thank you.